ಮರವ ನೀನರಿಯುವೊಡೆ ಬುಡವ ಕೀಳಲು ಬೇಡ, ತರಿಯಬೇಡೆಲೆ ಕಡ್ಡಿಗಳ ಪರೀಕ್ಷಣಕೆ. ಎರೆ ನೀರ ಸುರಿಗೊಬ್ಬರವ ಕೆದಕು ಪಾತಿಯನು ನಿರುಕಿಸುತ ತಳಿರಲರ Mankutimma.
ಚಂದ್ರು, ಈ ಮರದ ಸತ್ವ ಅರ್ಥ ಮಾಡ್ಕೊಳ್ಬೇಕು ಅಂತ ಅದರದ್ದು ಬುಡನ್ ಕಿತ್ತು ಬಿಟ್ರೆ ಸರಿನಾ? ಅದು ಮರ ಸತ್ತೋಗ್ಬಿಡತ್ತೆ.
ಮರನೇ ಸತ್ತೋಗ್ಬಿಡುತ್ತೆ.
ಅಥವಾ ಈ ಎಲೆಗಳಲ್ಲಿ ಏನಿದೆ ಇದು ತಿಳ್ಕೊಳ್ಳೋದಿಕ್ಕೆ ಆ ಎಲೆನ ಕಿತ್ತು ಬಿಟ್ರೆ ಆಗತ್ತಾ? ಇಲ್ಲ. ಅದೇ ರೀತಿ ನಾವು ನಮ್ಮ ಸುತ್ತಮುತ್ತಲು ಸುಮಾರು ಜನ ಇರ್ತಾರೆ, ಅವರನ್ನೆಲ್ಲ ನಾವು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿ ಅವ್ರನ್ನ ಏನೋ ಹೀಯಾಳಿಸೋದ್ರ ಮೂಲಕ ಅಥವಾ ಅವ್ರನ್ನ ಕೆಣಕೋದ್ರ ಮೂಲಕ ಅವ್ರಿಗೆ ಒಂದು ರೀತಿ just by putting them down ಈ ರೀತಿ ಎಲ್ಲ ಮಾಡೋದ್ರಿಂದ ನಮಗೆ ಅವ್ರಿಗೆ ನೋವು ಮಾಡ್ತೀವಿ ಹೊರತು ಆ ವ್ಯಕ್ತಿಯನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಹೇಗೆ ಈ ಮರವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಅದಕ್ಕೆ ಗೊಬ್ಬರ ಹಾಕಿ ತಂಪಾದ ಗಾಳಿ ಬರೋದಕ್ಕೆ ಬಿಟ್ಟು ನೀರು ಹೊಯ್ದು ಮಾಡಿ ಅವಾಗ ಇದು ಮರ ಎಷ್ಟು ಚೆನ್ನಾಗಿ ಹೊರಹೊಮ್ತಾ ಇದೆ ಅಂತ ನಾವು ತಿಳ್ಕೊಳ್ಳೋದಕ್ಕೆ ಸಾಧ್ಯನೋ, ಹಾಗೆ ಜನರನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಅಂದ್ರೂ ಸಕಾರಾತ್ಮಕವಾದ ಬೆಳವಣಿಗೆಗಳಿಂದ, ಅವ್ರ ಜೊತೆ ಒಳ್ಳೆ ಮಾತುಗಳನ್ನ ಆಡೋದ್ರಿಂದ, ಅವ್ರನ್ನ ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ಳೋದ್ರಿಂದ, ಅವ್ರ ಜೊತೆ ಒಂದು ರೀತಿ ಪ್ರೀತಿಯ ಭಾವನೆಯಿಂದ ಇರೋದ್ರಿಂದ ಮಾತ್ರನೇ ಜನರನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಅಂತ ಗುಂಡಪ್ಪನವ್ರು ಈ ಕಗ್ಗದ ಮೂಲಕ ನಮಗೆ ಒಂದು ನಿಗೂಢವಾದ ಸಂದೇಶವನ್ನ ಸಾರ್ತಾ ಇದ್ದಾರೆ.
ನಮಸ್ಕಾರ.
ನಮಸ್ಕಾರಗಳು.